ರಕ್ತ ಕೊಟ್ಟರು ಆದರೆ ಸರ್ಕಾರಿ ಮೆಡಿಕಲ್ ಕಾಲೇಜು ಬಿಡಲಾರರು. ಬೇಕೇ ಬೇಕು. ರಕ್ತ ಚೆಲ್ಲಿ ಆದರೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪಡೆದೇ ಪಡೆಯುತ್ತೇವೆ. ರಕ್ತ ಚೆಲ್ಲಿ ಆದರೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪಡೆದೇ ಪಡೆಯುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ದಪ್ಪ ಚರ್ಮದ ಸರ್ಕಾರಕ್ಕೆ ಚರ್ಮದ ಬ್ರಿಟಿಷರ ವಿರುದ್ಧ
ಬೇಕು. ಆಧುನಿಕ ಬಾಬಾ ಸಾಹೇಬರು ಬಂದಾರಿಲ್ಲಿ.
ಸ್ವಾತಂತ್ರ್ಯ ಸಂಗ್ರಾಮದ ಮಹಾನ್ ಕ್ರಾಂತಿಕಾರಿಗಳು ವಿಶಿಷ್ಟ ರೀತಿಯ ಹೋರಾಟ, ಪ್ರತಿಭಟನೆ, ಚಳವಳಿ. ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಲು ಸಕಲ ಸೌಲಭ್ಯಗಳಿದಾವೆ.
ಈ ಕಡೆ ಹೊಳ್ಳೆ ಬರ್ರಿ ಸರ್, ಈ ಕಡೆ ಹೊಳ್ಳೆ ಬರ್ರಿ. ಹಾ, ಹಂಗ್ ಬರ್ರಿ. ಸ್ವಲ್ಪ ಮೊಬೈಲ್ ಇಂದ ಹಂಗ್ ಬರ್ರಿ ನೀವು. ಹೆಚ್ಚು.
153 ಎಕರೆ ಜಾಗ ಅದ, ಭವ್ಯ ಕಟ್ಟಡ ಅದ, ನರ್ಸಿಂಗ್, ಪ್ಯಾರಾಮೆಡಿಕಲ್ ವಿವಿಧ ಕೋರ್ಸ್ಗಳು. ರಕ್ತ ಸಹಿ ಸಂಗ್ರಹ ಅಭಿಯಾನದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ. ರಕ್ತ ಕೊಟ್ಟರು ಆದರೆ ಸರ್ಕಾರಿ ಮೆಡಿಕಲ್ ಕಾಲೇಜು ಬಿಡಲಾರರು. ಬೇಕೇ ಬೇಕು. ರಕ್ತ ಚೆಲ್ಲಿ ಆದರೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪಡೆದೇ ಪಡೆಯುತ್ತೇವೆ. ರಕ್ತ ಚೆಲ್ಲಿ ಆದರೂ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪಡೆದೇ ಪಡೆಯುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಒಂದು ಮುಟ್ಟುವರೆಗೆ ಈ ಒಂದು ಹೋರಾಟ ಚಳವಳಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡ್ತಾರೆ.
ಬಿಡ್ತೀವ್ರಿ.
ಹಾ, ಓಕೆ. ಇನ್ಕ್ಲಾಬ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ರಕ್ತ ಕೊಟ್ಟರು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವ.
ಇವತ್ತಿನ ದಿವಸ
ಬಿಜಾಪುರ ಜಿಲ್ಲಾ ಒಂದು ಅನಿರ್ದಿಷ್ಟ ಮುಷ್ಕರ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಬೇಕಂತೇಳಿ 37 ದಿನದಿಂದ ಹೋರಾಟ ಮಾಡ್ತಾ ಇದ್ದೇವೆ. ಈ 37 ದಿನದಿಂದ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಮನವಿ ಸಲ್ಲಿಸಿದ್ರು ಕೂಡ, ಉಸ್ತುವಾರಿ ಸಚಿವರು ಮನವಿ ಸಲ್ಲಿಸಿದ್ವಿ, ಈ ಜಿಲ್ಲಾಧಿಕಾರಿ ಮನವಿ ಸಲ್ಲಿಸಿದ್ವಿ, ಮಾನ್ಯ ಮುಖ್ಯಮಂತ್ರಿಗೆ ತಲುಪಿಸ್ಲಿಕ್ಕೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯಾದ ಸ್ಪಷ್ಟವಾದ ಉತ್ತರ ಬರಲಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತೇ ಏನಪ್ಪ ಅಂತಂದ್ರೆ ರಕ್ತ ಚಳವಳಿ ನಮ್ಮ ಬಿಜಾಪುರ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ರಕ್ತ ಚಳವಳಿ, ರಕ್ತ ಸಹಿ ಮಾಡೋದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಸಲ್ಲಿಸತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ರಕ್ತ ಕೊಟ್ಟು ಹೊರತು ನಾವು ಇದು ಸರ್ಕಾರಿ ಆಸ್ಪತ್ರೆ ಬಿಡೋದಿಲ್ಲ, ಯಾವುದೇ ರೀತಿಯಾದ ಖಾಸಗಿ ಆಡಳಿತಕ್ಕೆ ನಾವು ಬಿಡೋದಿಲ್ಲ. ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ಎಷ್ಟೇ ಹೋರಾಟ ಮಾಡಿದ್ವಿ. ಬಿಜಾಪುರ ಜಿಲ್ಲೆಯ ರೈತರು, ಕಾರ್ಮಿಕರು, ಕೂಲಿಕಾರರು, ಬಡಸಾಮಾನ್ಯರ ವ್ಯಕ್ತಿಗಳು ಎಲ್ಲರೂ ಕೊಡ್ಕೊಂಡು ಎಷ್ಟೇ ಹೋರಾಟ ಮಾಡಿದ್ರು ಸರ್ಕಾರ ಬರ್ತಾ ಇಲ್ಲ. ಈಗಾಗಲೇ ಎಲ್ಲ ಬಿಜಾಪುರ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಹೋರಾಟ ಸಮಿತಿಯವರು ಹೋಗಿ ಪ್ರಚಾರ ಮಾಡಿ ಬಂದಿದ್ವಿ. ಈ ಜನ ಅಭಿಪ್ರಾಯ ಸರ್ಕಾರಿ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಯಾವುದೇ ರೀತಿ ಮಾಡ್ತಾ ಇಲ್ಲ. ಈ ಬಿಜಾಪುರ ಜಿಲ್ಲೆ, ಬರಗಾಲ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗೋ ಮುಖಾಂತರ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಡ ಜನತೆಗೆ, ಕೃಷಿ ಕೂಲಿಕಾರರಿಗೆ, ರೈತ ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ. ಸರ್ಕಾರಿ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಸಿಕ್ಕಾಪಟ್ಟೆ ಫೀಸ್ ಇರುತ್ತೆ. 10 ಲಕ್ಷ 15 ಲಕ್ಷ ತೆಗೆದುಕೊಳ್ತಾರೆ. ಒಂದು ಸರ್ಜರಿಗೆ ಆದ್ರೆ 50,000 ತೆಗೆದುಕೊಳ್ತಾರೆ. ಅದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೇವಲ 5 ರೂಪಾಯಿ ಚೀಟಿ ಮಾಡೋದ್ರ ಮುಖಾಂತರ ಅದು ಕಡಿಮೆ ಇದರಲ್ಲಿ ನಾವು ಆರೋಗ್ಯನ ಮೇಂಟೈನ್ ಮಾಡೋಕ್ಕೆ ಸಾಧ್ಯತೆ ಇತ್ತು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಯಾವುದೇ ನಮ್ಗೆ ಒತ್ತಡ ಮಾಡಿದ್ರು ಕೂಡ ಈ ಬಿಜಾಪುರ ಜಿಲ್ಲೆ ಸುಮಾರು 8 ಮಂದಿ MLAಗಳಿದ್ದಾರೆ, 2 ಮಿನಿಸ್ಟರ್ ಇದ್ದಾರೆ, MB Patil ಸಾಹೇಬ್ರು ಇದ್ದಾರೆ, ಆಮೇಲೆ ಈ ಕಡೆ ಶಿವಾನಂದ ಪಾಟೀಲ್ ಸಾಹೇಬ್ರು ಇದ್ದಾರೆ. ಅವರು ಸರ್ಕಾರಕ್ಕೆ ಮನವಿ ಮಾಡಿ ಮೆಡಿಕಲ್ ಕಾಲೇಜ್ ಮಾಡ್ತಾ ಅಂತ ಹೇಳಿದ್ರು. ಆದ್ರೆ ಇದುವರೆಗೆ ಯಾವುದೇ ರೀತಿಯ ಸರ್ಕಾರದ ಸ್ಪಷ್ಟ ಉತ್ತರ ಬಂದಿಲ್ಲ. ಆ ಹಿನ್ನೆಲೆ ಇವತ್ತು ಸರ್ಕಾರ ನೌಕರರು ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆ ಹೋರಾಟ ಸಮಿತಿ ಸದಸ್ಯರು ಒಂದು ಬಹಳ ಅತೃಪ್ತಿಯಿಂದ ಆಕ್ರೋಶಗೊಂಡು ಒಂದು ರಕ್ತ ಚಳವಳಿ ಮಾಡ್ತಾ ಇದ್ದಾರೆ. ರಕ್ತ ಚಳವಳಿ ಮಾಡ್ತಾರೆ ಮಾನ್ಯ ಸಹಿ ತಮ್ಮ ಹೆಸರನ್ನು ಬರೆದು ತಮ್ಮ ಸಹಿ ಮಾಡಿ ಮುಖ್ಯಮಂತ್ರಿ ತಲುಪಿಸತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ. ಈಗಾಗಲೇ ನೋಡಿರೋದು ನಮ್ಮ ಮೀಡಿಯಾದ ಮುಖಾಂತರ ನೋಡಿರ್ಬೋದು, ಎಲ್ಲ ಸಾಲುಗಟ್ಟಿ ಜನಸಾಮಾನ್ಯರು, ಯುವಕರು, ವಿದ್ಯಾರ್ಥಿಗಳು, ರೈತರು, ಕಾರ್ಮಿಕರು, ನಿವೃತ್ತ ನೌಕರದಾರರು, ಹಲವಾರು ಸಂಘಟನೆ ಎಲ್ಲ ಜನ ಬರ್ತಾರೆ, ಈ ಹೋರಾಟ ಬೆಂಬಲ ಕೊಡ್ತಾ ಇದ್ದಾರೆ. ಆ ಜೊತೆಗೆ ಆಟೋ ಚಾಲಕರು ಕೂಡ ಬಂದು ಬಂದು ಸಹಿ ಮಾಡೋದಕ್ಕೆ ಕೊಡ್ತಾ ಇದ್ದಾರೆ. ಇದು ವಿಚಿತ್ರ ಈ ಒಂದು ವಿಶಿಷ್ಟವಾದ ಚಳವಳಿ ಮಾಡ್ತಾ ಇದ್ದೇವೆ. ಈ ನಾವು ಯಾಕಂದ್ರೆ ಈಗಾಗಲೇ ಪ್ರತಿಭಟನೆ ಮಾಡಿದ್ವಿ, ಏನು ಚಳವಳಿ ಮಾಡಿದ್ರು ಕೂಡ ಸರ್ಕಾರ ಏನಪ್ಪ ಅಂತ ಉತ್ತರ ಕೊಡ್ತಾ ಇಲ್ಲ. ಆದ್ರೆ ಸರ್ಕಾರ ಏನಪ್ಪ ಅಂತಾರೆ, ಏನಾದ್ರು MLAಗಳಿಗೆ, ಮಿನಿಸ್ಟರ್ಗಳಿಗೆ ಜನತೆ ಸೇವೆ ಮಾಡಬೇಕು, ಜನರು ಉದ್ಧಾರ ಮಾಡಬೇಕು, ಜನರ ಆರ್ಥಿಕ ಆರೋಗ್ಯವನ್ನು ಶಿಸ್ತು ಮೇಂಟೈನ್ ಮಾಡಲಿಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡೋ ಮುಖಾಂತರ ಸರ್ಕಾರ ಈ ಕೂಡಲೇ ನಾವು ಮನವಿ ಮಾಡ್ಕೊಡ್ತಿರ್ತಾರೆ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಕೂಡಲೇ ತಕ್ಷಣವೇ ಏನಪ್ಪ ಅಂತಾರೆ ಸರ್ಕಾರ ಘೋಷಣೆ ಮಾಡಬೇಕು. ಮುಂಬರ್ತಾ ಇದ್ರೆ ಸರ್ಕಾರ ಇದೇ ರೀತಿ ನಿರ್ಲಕ್ಷ್ಯ ತೋರಿದ್ರೆ.
ಇದೇ ರೀತಿಯಿಂದ ಏನಪ್ಪ ಅಂತ ಒಂದು ತಮ್ಮ ನೀತಿಯನ್ನು ಬದಲಾಯಿಸದಿದ್ರೆ ಬಿಜಾಪುರ ಜಿಲ್ಲೆ ಜನತೆ ಇಡೀ ಎಲ್ಲ ಗ್ರಾಮದ ಹಳ್ಳಿ ಹಳ್ಳಿ ಜನ ಮತ್ತು ಬೀದಿಗಿಳಿದು ದೊಡ್ಡ ಮಟ್ಟದ ಹೋರಾಟ ಮಾಡಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಸಮಾಜ ಅಶಾಂತಿ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಆಗುತ್ತೆ. ಸಮಾಜ ಶಾಂತಿ ಮಾಡುವ ದೃಷ್ಟಿಯಿಂದ ಜನತೆ ಏನಪ್ಪ ಅಂತಂದ್ರೆ ಆಶೋತ್ತರಗಳನ್ನು ಜನತೆ ಆಸೆ ಜನ ಏನು ಬಯಸ್ತಾ ಇದ್ದಾರೆ ಆ ಜನರಿಗೆ ಏನಪ್ಪ ಅಂತ ಸರ್ಕಾರ ಆಡಳಿತ ಮಾಡೋ ಸರ್ಕಾರ ಒಂದು ಚುನಾವಣೆ ಗೆದ್ದು ಬಂದ ಸರ್ಕಾರ ಜನರ ಆಶೋತ್ತರ ಈಡೇರಿಸಬೇಕು, ಮೆಡಿಕಲ್ ಕಾಲೇಜ್ ಕೂಡಲೇ ಸ್ಥಾಪನೆ ಮಾಡ್ಕೊಂತಂದು ಈ ಮೂಲಕ ಸರ್ಕಾರಕ್ಕೆ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನನ್ನ ಸುರೇಶ್ ಜಿ ಅಂತೇಳಿ ನಿವೃತ್ತ ನೌಕರರು ಒಕ್ಕೂಟ ಚಾಲಕ.
ಪ್ರತಿನಿಧಿ. ಈಗ ನಮ್ಮ ಭಾರತ ಅರ್ಥವ್ಯವಸ್ಥೆ ಮಿಕ್ಸ್ ಎಕಾನಮಿ ಅಂದರೆ ಅರ್ಧ ಸರ್ಕಾರದ ಪಾಲು, ಅರ್ಧ ಖಾಸಗಿ ಪಾಲು ಇರ್ಬೇಕಂತ ಆ ವ್ಯವಸ್ಥೆ ಇದೆ. ಆದರೆ ಈಗ ನಮ್ಮ ಬಿಜಾಪುರಕ್ಕೆ ಕಂಪೇರ್ ಮಾಡಿದರೆ ನಮಗೆ 2 ಮೆಡಿಕಲ್ ಕಾಲೇಜುಗಳು ಬೇಕು. ಯಾಕಂದರೆ ಈಗ ಆಲ್ರೆಡಿ ಖಾಸಗಿ 2 ಮೆಡಿಕಲ್ ಕಾಲೇಜುಗಳು ಇವೆ. ಆ 2 ಮೆಡಿಕಲ್ ಕಾಲೇಜುಗಳು ಇಲ್ಲಿ ಸುಸಜ್ಜಿತವಾದ ಆಸ್ಪತ್ರೆಯನ್ನು ಅವು ಉಪಯೋಗ ಮಾಡ್ಕೊತಾ ಇದ್ದಾವೆ. ಈ ಸರ್ಕಾರಿ ಆಸ್ಪತ್ರೆ ಇದು ಮೆಡಿಕಲ್ ಕಾಲೇಜ್ ಆತಂತಂದ್ರೆ ಆ ಸುಸಜ್ಜಿತವಾದ ಆಸ್ಪತ್ರೆ ಹಾಗೂ 149 ಎಕರೆ ಭೂಮಿ, ಇದನ್ನೆಲ್ಲ ಕಂಪೇರ್ ಮಾಡಿದರೆ ನೀವು ಬೇರೆ ಡಿಸ್ಟ್ರಿಕ್ಟ್ಗಳಿಗೆ ಕೊಟ್ಟಕ್ಕಿಂತ ಕಡಿಮೆ ಖರ್ಚಿನಲ್ಲಿ ಇಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ತಯಾರಾಗ್ತದೆ. ಈಗ ಬಡತನಕ್ಕೆ ಹೆಸರಾದ ಬಿಜಾಪುರ ಜಿಲ್ಲೆಯಲ್ಲಿ ಖಾಸಗಿಯವರು ದುಡ್ಡು ಮಾಡುವ ಉದ್ದೇಶದಿಂದನೇ ಎರಡೆರಡು ಮೆಡಿಕಲ್ ಕಾಲೇಜುಗಳು ಇದ್ದಾವೆ. ಅದನ್ನು ನಾವು ಈಗ ಹಿಂಗಿದ್ದಾಗ ಈ ಬಡ ಜನರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಈಗ ಜನಪ್ರಿಯ ಸರ್ಕಾರ ಎಂದು ಹೇಳಿಕೊಳ್ಳುವ ತಾವು ಈಗ ಅಲ್ಲಿವರೆಗೇನು ನಿಧಾನಗತಿಯನ್ನು ಉದ್ಧರಿಸಿ ಅವರಿಂದ 500 ರೂಪಾಯಿ ನೀವು ಕಲೆಕ್ಟ್ ಮಾಡಿಕೊಂಡು ಕೊಡೋದಾದರೆ ಅದರದ್ದು ಸರಿಯಾದ ಪ್ರಯೋಜನ ದೊರೆಯೋದಿಲ್ಲ ಸಾಧ್ಯ. ಆದ್ದರಿಂದ ತಾವು ದಯಮಾಡಿ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಕೊಡಬೇಕಂತ ಹೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ. RS Menasigi, ನಿವೃತ್ತಿ ನೌಕರರ ಒಕ್ಕೂಟ, ಬಿಜಾಪುರ.
ಈ ಸರ್ಕಾರಿ ವೈದ್ಯಕೀಯ ಸಲುವಾಗಿ ರಕ್ತದ ಮುಖಾಂತರ ಸರ್ಕಾರಕ್ಕೆ ಎಲ್ಲರೂ ಸಿಗ್ನೇಚರ್ ಮಾಡಿ ಒಂದು ಮನವಿ ಕಳಿಸ್ತಾರಂತ ನಾವು ವಿಚಾರ ಮಾಡಕತ್ತೀವಿ. ಆದ ಕಾರಣ ಕೂಡಲೇ ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕಣ್ಣು ಮುಚ್ಚಿ ಕುಳಿತಲ್ಲದೆ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಿ ಒಂದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊತೇನೆ. ಆಮ್ಯಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಆಮ್ಯಾಗ ಜಿಲ್ಲೆಯ ಶಾಸಕರುಗಳಿರ್ಬೋದು, ಇವರೆಲ್ಲರೂ ಬಂದು ಬೆಂಬಲ ಕೊಟ್ಟು ಹೋಗ್ಬಿಡ್ತಾರೆ ಹೊರತಾಗಿ ಬೆಂಬಲ ಕೊಟ್ಟು ಹೋಗೋದು ಬೇಕಾಗಿಲ್ಲ ನಮಗೆ. ಇಲ್ಲಿ ವೇದಿಕೆಗೆ ಬಂದು ಕೂತು ಹೋದ್ರೆ ಬರೋದಾದ ಇಷ್ಟ ವಿಚಾರ ಮಾಡ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ ಮೊದಲಿಗೆ. ಯಾಕಂದ್ರೆ ಈ ಒಂದು 37 ದಿವಸ ಆಗ ಬತ್ತು ಧರಣಿ ನಡೆದ, ಈ ಸರ್ಕಾರ ಐತೋ ಸತ್ತೈತೋ ಗೊತ್ತಾಗತ್ತಾ ಇಲ್ಲ ನಿಮ್ಗೆ ಹೇಳ್ಬೇಕಂದ್ರೆ. ಆ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟವನ್ನ ಒಂದು ದಂಡಿಗೆ ಹಚ್ಚಬೇಕಂತ ದೇಶದ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.
ಹೆಸರು ಹೇಳ್ರಿ.
ಮಲ್ಲಿಕಾರ್ಜುನ ಕೆಂಗನಾಳ್ ದೇಶದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಬೇಕಂತೇಳಿ 37ನೇ ದಿನ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ರಕ್ತ ಸಹಿ ಸಂಗ್ರಹ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ಎಲ್ಲ ಇಲ್ಲಿ ಭಾಗವಹಿಸಿದಂಥ ಕಾರ್ಯಕರ್ತರಿಗೆ ಧನ್ಯವಾದಗಳು. ಮತ್ತು ಸರ್ಕಾರ ಕೂಡಲೇ ಇತ್ತ ಗಮನ ಹರಿಸಿ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇವೆ.
ಹಾಂ ಸರ್, ಎಷ್ಟು ದಿನ ಆಯ್ತು ಪ್ರತಿಭಟನೆ? ಎಷ್ಟೇ ದಿನ ಅದು?
37 ದಿನದಿಂದ ಸತತವಾಗಿ ಧರಣಿ ಕಾರ್ಯಕ್ರಮ ನಡೀತಾ ಇದೆ. ಆದರೆ ಇಲ್ಲಿ ಬಂದು ನಮ್ಮ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರು, ಇನ್ನೂ ಸಚಿವರು ಬಂದು ಆಗಮಿಸಿದ್ದಾರೆ. ಆದರೆ ಅವರು ಒಳ್ಳೆ ಏನೂ ಉತ್ತರ ಕೊಟ್ಟಿಲ್ಲ. ದಯವಿಟ್ಟು ಕೂಡಲೇ ಸರ್ಕಾರ ಒಂದು ವೈದ್ಯಕೀಯ ಕಾಲೇಜನ್ನು ಮಾಡ್ತೀವಿ ಅಂತೇಳಿ ಆದೇಶವನ್ನು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಹೆಸರು ಹೇಳ್ರಿ.
ನನ್ನ ಹೆಸರು ಲಕ್ಷ್ಮಣ ಅಂದ್ರಾಳ್, CITU ಪ್ರಧಾನ ಕಾರ್ಯದರ್ಶಿ.
ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಕೊಡಬಾರದು, ಇದರಿಂದ ಜಿಲ್ಲೆಯ ಜನಸಾಮಾನ್ಯರಿಗೆ ಅನ್ಯಾಯ ಆಗ್ತದೆ ತಿಳ್ಕೊಂಡು ಹೋರಾಟ ಮಾಡಕತ್ರು ಕೂಡ ಸರ್ಕಾರ ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ, ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ಎಲ್ಲ ಹೋರಾಟಗಾರರು, ನಾಗರಿಕರು ನಮ್ಮ ರಕ್ತವನ್ನು ಸ್ವಯಂ ಪ್ರೇರಿತವಾಗಿ ತೆಗೆದು ಇವತ್ತು ನಾವು ಸಹಿ ಸಂಗ್ರಹ ಮಾಡುವ ಮೂಲಕ ರಾಜ್ಯ ಸರ್ಕಾರ ಕೊಟ್ಟು ಕಳಿಸ್ತಾ ಇದ್ದೇವೆ. ರಾಜ್ಯ ಸರ್ಕಾರಕ್ಕೆ ರಕ್ತದ ಕೊರತೆ ಆಗಿದೆ. ಯಾಕಂದ್ರೆ ಸರ್ಕಾರ ನಡೆಸುವಂಥ ಸಂದರ್ಭದಲ್ಲಿ ಭೀಕರ ಅಪಘಾತಕ್ಕೊಳಗಾಗಿ ಗಂಭೀರ ಗಾಯಗೊಂಡು ರಕ್ತಸ್ರಾವವಾಗಿ ಇವತ್ತು ಸರ್ಕಾರ ಕೋಮಾ ಸ್ಥಿತಿಯಲ್ಲಿ ಅದ, ಚಿಂತಾಜನಕ ಪರಿಸ್ಥಿತಿಯಲ್ಲಿ ಅದ. ಅದಕ್ಕೆ ಸರ್ಕಾರ ಈಗಲೂ ಆಗಲು ಅಂತಕ್ಕಂಥ ಪರಿಸ್ಥಿತಿ ಬಂದು ಅದಕ್ಕೆ ಸರ್ಕಾರ ಸಾಯಬಾರದು, ಸರ್ಕಾರ ಉಳಿಲಿ ಅಂತಕ್ಕಂಥ ಉದ್ದೇಶದಿಂದ ಹೋರಾಟಗಾರರು ಎಲ್ಲರೂ ಕೂಡ್ಕೊಂಡು ನಮ್ಮ ಸ್ವಯಂ ಪ್ರೇರಿತ ರಕ್ತವನ್ನು ಕೊಟ್ಟು ಸರ್ಕಾರಕ್ಕೆ ಉಳಿಸುವಂಥ ಕೆಲಸ ಮಾಡ್ತೇವೆ. ಸರ್ಕಾರ ಎಚ್ಚೆತ್ತುಕೊಂಡ ನಂತರ ಕೋಮಾದಿಂದ ಹೊರಗೆ ಬಂದು ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ, ನೀವು ನಮ್ಮನ್ನು ಬದುಕಿಸಿರಿ ಅಂತ ತಿಳ್ಕೊಂಡು ಹೇಳಿ ಅದನ್ನಾರು ಸ್ವಲ್ಪ ಕಳಕಳಿಯಿಂದ ಸ್ವಲ್ಪ ಮಾನ ಮರ್ಯಾದೆ ಇಟ್ಟುಕೊಂಡು ನಮ್ಮ ಕೆಲಸವನ್ನು ಮಾಡಿ ಕೊಡಬೇಕು. ಇಲ್ಲೇ ಇದ್ರೆ ಮುಂದಿನ ಹೋರಾಟ ಭಾಳ ಗಂಭೀರ ಸ್ವರೂಪ ಪಡೀತದೆ. ಆಮರಣ ಉಪವಾಸ ಸತ್ಯಾಗ್ರಹವನ್ನು ನಾವು ಕೂಡ್ಲಿಕ್ಕೂ ಕೂಡ ಸಿದ್ಧರಿದ್ದೇವೆ. ಇದರಲ್ಲಿ ನಮ್ಮ ಪ್ರಾಣ ಹೋದರೂ ಕೂಡ ನಾವು ಹಿಂಜರಿಯುವಂಥ ಮಾತೇ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ತಡವಲ್ಕರ್ ಮತ್ತು ಇಲ್ಲಿ ನಾನು ಸ್ಟೂಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ಏಕೆಂದರೆ 37 ದಿವಸ ಆಯಿತು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅಂದ್ರೂ ನಮಗೆ ಗೌರ್ಮೆಂಟ್ ಕಾಲೇಜ್ ಇನ್ನೂ ಮಾಡ್ತಾ ಇದ್ದೀವಿ ಅಂತ ಹೇಳುತ್ತಾ ಇಲ್ಲ. ಯಾಕಂದ್ರೆ ನಾವು 1.5 ಲಕ್ಷ 1 ಲಕ್ಷ ಅಂತ ಹೇಗೆ ತುಂಬೋದು, ಬಡ ಮಕ್ಕಳಿಗೆ ಅಂತ ಹೆಂಗೆ ತುಂಬೋದು? ಎಲ್ಲರಿಗೂ ಅವಕಾಶ ಇರುತ್ತೆ, ಹುಮ್ಮಸ್ಸಿದೆ ನಾವು ಓಡಬೇಕು ಅಂತ, ನಾವು ಹೆಂಗೆ ಓದುವುದು ಅಂತ ಹೇಳುತ್ತಾ ಇದ್ದೀನಿ. ಮತ್ತು ಸಹಾಯ ಅಂತ ಮಾಡಿ, ಗೌರ್ಮೆಂಟ್ ಕಾಲೇಜ್ ಅಂತ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮಗೆ ಓಡೋದು ತುಂಬ ಇಷ್ಟ ಅಂತ. ನೀವು ಅಕಸ್ಮಾತ್ ಮಾಡಲಿಲ್ಲ ಅಂದರೆ ನಾವು ಬ್ಲಡ್ ಕೊಟ್ಟಾದರೂ ಇದು ಮೆಡಿಕಲ್ ಕಾಲೇಜನ್ನು ಬೇಕೇ ಬೇಕು ಅಂತ ನ್ಯಾಯವಾಗಿ ಬೇಡುತ್ತಾ ಇದ್ದೀವಿ. ಬೇಕೇ ಬೇಕು ಅಂತ ಅಲ್ಲಿ ತನಕ ನಾವು ಬಿಡುವುದಿಲ್ಲ. 37 ದಿವಸ ಆಯಿತು ನಾವು ಮಾಡತ್ತಿ, ಇನ್ನೂ ನೀವು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಾವು ಇನ್ನೂ ಮಾಡುತ್ತೇವೆ, ಇನ್ನೂ ಹೆಚ್ಚಾಗಿ ಹೋರಾಟ ಮಾಡುತ್ತೇವೆ ಅಂತ ನಾನು ಹೇಳ್ತಿದ್ದೆ.
ಹೆಸರು ಹೇಳ್ರಿ.
ಅಂಕಿತಾ ತಡವಳಿ.
ಓಕೆ.
ಸಂಪೂರ್ಣ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಕಾಲೇಜನ್ನು ಆರಂಭಿಸಬೇಕೆಂದು 37 ದಿನಗಳವರೆಗೆ ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ವಿಜಯಪುರದಲ್ಲಿ ಅನಿರ್ದಿಷ್ಟವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಒಂದು ತಿಂಗಳ ಮುಗಿದ ನಂತರ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಕಾಲೇಜನ್ನು ಪ್ರಾರಂಭಿಸುವ ಬಗ್ಗೆ ಸೂಕ್ತವಾದ ಆದೇಶ ಯಾವುದು ಬರದೇ ಇದ್ದ ಕಾರಣದಿಂದ ನಾವು ಹೋರಾಟ ಸಮಿತಿ ಶಾಂತಿಯುತವಾಗಿ ಹೋರಾಟವನ್ನು ಮಾಡಿ ಮನವಿಗಳ ಮುಖಾಂತರ ಅವರನ್ನು ವಿನಂತಿಸಿಕೊಳ್ಳುತ್ತಾ ಮುನ್ನಡೆದು ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಬರದಿದ್ದಾಗ ತಿಂಗಳ ಮುಗಿದ ನಂತರ ವಿಜಯಪುರ ಜಿಲ್ಲೆಯ ವಿವಿಧ ನಂತರ ದೀಪಾವಳಿಯನ್ನು ಕರಾಳ ದೀಪಾವಳಿಯನ್ನಾಗಿ ಆಚರಿಸಿದೆವು. ಇವತ್ತು 37ನೇ ದಿನದಂದು ಸರ್ಕಾರಕ್ಕೆ ಎಲ್ಲ ಹೋರಾಟ ಸಮಿತಿ ಮತ್ತು ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು ತಮ್ಮ ರಕ್ತದಿಂದ ಸಹಿ ಮಾಡುವುದರ ಮೂಲಕ ಸರ್ಕಾರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಬೇಕು ವಿಜಯಪುರದಲ್ಲೆಂದು ಎಲ್ಲ ಜನರು ಆಕ್ರೋಶಭರಿತರಾಗಿ ರಕ್ತದಿಂದ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಹೆಸರು ಹೇಳ್ರಿ.
ಸಿದ್ದರಾಮ್ ಎಸ್ ಹಳ್ಳೂರ್.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸ್ಬೇಕಂತೇಳಿ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ ರಕ್ತ ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ವಿವಿಧ ಹೋರಾಟಗಳನ್ನು ಮಾಡಿದ್ದೀವಿ. ಏನಂತಂದ್ರೆ ಪಂಜಿನ ಮೆರವಣಿಗೆ ಮಾಡಿದ್ದೀವಿ, ಮತ್ತು ಈಗ ಇವತ್ತು ರಕ್ತ ಸಹಿ ಸಂಗ್ರಹಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲ ಸಂಘಟನೆಯವ್ರನ್ನ ಬಂದ್ ಮಾಡ್ತಾ ಇದೀವಿ. ಯಾಕಂದ್ರೆ ಈ PPP ವಿರೋಧಿಸಿ ನಮ್ಮ ಸರ್ಕಾರ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ ಸಚಿವರಾತು, ಸರ್ಕಾರದವರಾತು ನಮ್ಮ ಹೋರಾಟಕ್ಕೆ ಏನು ಕಿಮ್ಮತ್ತು ಕೊಡ್ತಾ ಇಲ್ಲ. ಇವ್ರು ಏನೋ ಮಾಡಕತ್ತಾರ, ಇವ್ರು ಬಿಟ್ಟು ಬಿಡ್ತಾರಂತ ಅನ್ನುವಂಥ ಉದ್ದೇಶ ಅವ್ರು ಇಟ್ಕೊಂಡ್ಬಿಟ್ಟಾರ. ಆದರೆ ಈ ರಕ್ತ ಸಹಿ ಸಂಗ್ರಹದ ಮುಖಾಂತರ ಇವತ್ತು ನಾನೇ ಸ್ವಂತ ನಂದೇ ರಕ್ತ ಇದೆ, ಸ್ವಂತ ನಂದೇ ರಕ್ತ, ಈ ರಕ್ತ ತಗೊಂಡು ನಾನು ಸಹಿ ಮಾಡಿದ್ರೆ ಇದನ್ನ ಸಿದ್ದರಾಮಯ್ಯನವ್ರು ನೋಡಿ ನಮ್ಮ ಜಿಲ್ಲೆಗೆ ಇಂಥವ್ರು ನಾವು ಇವತ್ತು ನೂರಾರು ಜನ ನಾವು ಸಹಿ ಮಾಡ್ತಾ ಇದ್ದೀವಿ. ಇದನ್ನ ನೋಡಿ ಆದ್ರೂ ಕೂಡ ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯನ ಸ್ಥಾಪಿಸ್ಬೇಕಂತೇಳಿ ನಾ ಕೇಳ್ಕೊತಾ ಇದ್ದೀನಿ.
ಹೆಸರು ಹೇಳ್ರಿ.
ಒಂದು ವೇಳೆ ನಾವು ನೀವು ರಕ್ತ ಸಹಿ ಸಂಗ್ರಹಕ್ಕೂ ಕಿಮ್ಮತ್ತು ಕೊಡ್ಲಿಕ್ಕಂದ್ರೆ ಮುಂದಿನ ಹೋರಾಟ ಬೇರೆ ಆಕೈತಿ, ನಾವು ಪ್ರಾಣ ಕೊಡೋದಾಕೈತಿ ಅನ್ನೋದನ್ನ ನಿಮ್ಗೆ ಎಚ್ಚರ ಇರಲಿ ಅನ್ನುವಂಥ ಮಾತ ಈ ಮುಖಾಂತರ ನಾ ತಿಳಿಸ್ಕೊಡ್ತೀನಿ.
ಹೆಸರು ಹೇಳ್ರಿ.
ಕರುನಾಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಲಕ್ಷ್ಮಣ್ ಕಾಗೇರಿ.
ಕಳೆದ 37 ದಿನಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯ ಪರವಾಗಿ ಹಮ್ಮಿಕೊಂಡಿರುವಂತಹ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವು ಇವತ್ತು ಹಲವು ಚಳವಳಿಗಳ ಮೂಲಕ ಇವತ್ತು 37ನೇ ದಿನದ ಅಂಗವಾಗಿ ನಾವು ರಕ್ತ ಸಹಿ ಸಂಗ್ರಹದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದೀವಿ. ಉಗ್ರ ರೂಪದ ಹೋರಾಟವನ್ನು ಮಾಡ್ತಾ ಇದೀವಿ. ಇವತ್ತು ಈ ರಕ್ತ ಸಹಿ ಸಂಗ್ರಹದ ಚಳವಳಿ ಏನಿವತ್ತು ಸಾವಿರಾರು ಜನರು ಬಂದು ಇವತ್ತು ಸೈನ್ ಮಾಡಿ ಏನಿವತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದೀವಿ. ಈ ಸಹಿ ಮಾಡಿರುವಂತಹ ಏನ್ ಬ್ಯಾನರ್ ಇದೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬಯಸ್ತಾ ಇದೀವಿ. ಇದು ಕೊರಿಯರ್ ಮೂಲಕ, ಪೋಸ್ಟ್ ಮೂಲಕ ನಮ್ಮ ಮುಖ್ಯಮಂತ್ರಿಗಳಿಗೆ ತಲುಪುತ್ತೆ. ಮುಖ್ಯಮಂತ್ರಿಗಳು ಆದಷ್ಟು ಬೇಗನೆ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಆದಷ್ಟು ಬೇಗನೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದೀವಿ. ಆಕಸ್ಮಿಕವಾಗಿ ನೀವು ಏನಾದರೂ ಮುನ್ನೆಚ್ಚರಿಕೆ ಕ್ರಮ ಜರುಗಿಸದೆ ಅಥವಾ ನೀವು ಎಚ್ಚರಿಕೆಯನ್ನು ತಪ್ಪಿದರೆ ಮುಂಬರುವ ದಿನಗಳಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ಘಟನೆಗಳಿಗೆ, ಅನಾಹುತಗಳಿಗೆ ಸರ್ಕಾರವೇ ಹೊಣೆ ಆಗುತ್ತಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀನಿ.
ಹೆಸರು?
ಸುರೇಶ್ ವಿಜಾಪುರ, ಸಾಮಾಜಿಕ ಹೋರಾಟಗಾರರು.
24 ಇವತ್ತಿನ ದಿನಾಂಕಿಗೆ ನಾವು ರಕ್ತ ಸಂಗ್ರಹ ಮಾಡಿಕೊಂಡು ರಕ್ತ ಸಹಿ ಚಳವಳಿ ಮಾಡಲು ನಿಂತಿದ್ದೇವೆ. ನಂದೇ ರಕ್ತ ಈ ಸತ್ ತೆಗೆದುಕೊಂಡಿದ್ದೇನೆ ನಾನೀಗ ಸಹಿ ಮಾಡಲಿಕ್ಕೆ. ಉದ್ದೇಶ ಇವತ್ತು 37ನೇ ದಿನ ಆಯಿತು. ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ವಿಜಯಪುರ ಜಿಲ್ಲೆಯಲ್ಲಿ ಆಗಬೇಕು ಅಂಥೇಳಿ ಹೋರಾಟಕ್ಕೆ ಕೂತಿದ್ದು. ಈ ಕಡೆ ಭಾಗದ ಜನಪ್ರತಿನಿಧಿಗಳು ಬೇಜವಾಬ್ದಾರಿಯಿಂದ ವರ್ತಿಸ್ತಿದ್ದು. ಅದಕ್ಕಾಗಿ ನಮ್ಮ ಜನಾಕ್ರೋಶ ಭಯಂಕರ ಆಗ್ತಾ ಇದೆ. ಪ್ರತಿಯೊಂದು ತಾಲೂಕಿನಲ್ಲಿ ಜನಾಕ್ರೋಶ ಆಗ್ತಾ ಇದೆ. ನಿನ್ನೆ ದೇವರಿಪ್ಪರಲ್ಲಿ ಸಾವಿರಾರು ಜನ ಕೂಡಿ ಹೋರಾಟ ಮಾಡುತ್ತಾ ಧಿಕ್ಕರಿಸುತ್ತಾ ಮಾನ್ಯ ತಹಸೀಲ್ದಾರ್ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಹೀಗೆ ಪ್ರತಿಯೊಂದು ತಾಲೂಕು ಕಡೆನೂ ಜಾಗೃತ ಆಗ್ತಾ ಇದೆ. ಇನ್ನು ನಾಳೆ ಬರಬರ್ತಾ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಜಾಗೃತ ಆಗ್ತಾ ಇದೆ. ತಕ್ಷಣ ಎಚ್ಚೆತ್ತುಕೊಂಡು ಸರ್ಕಾರ ದಿಟ್ಟ ನಿಲುವು ತೆಗೆದುಕೊಂಡು ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲೇಬೇಕು. ಯಾಕಂದ್ರೆ ನಮ್ಮ ಭಾಗದ ಜನ 89% ಜನ ಏನ ಬಡತನದಲ್ಲಿ ಇದ್ದಾರೆ. ಅದಕ್ಕೆ ರೈತ ಸಮುದಾಯಕ್ಕೆ, ಕಾರ್ಮಿಕ ಸಮುದಾಯಕ್ಕೆ, ಶೋಷಿತ ಸಮುದಾಯದ ಬಡ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ಆ ಬಡ ಮಕ್ಕಳು ಉನ್ನತ ಶಿಕ್ಷಣ ಕಲಿಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರು ಆಸೆ ಇದೆ. ಅವರು ನಮ್ಮ ದೇಶದ ಆಸ್ತಿ ಆಗ್ತಾರೆ. ನಮ್ಮ ದೇಶದ ಉನ್ನತ ಅಭಿವೃದ್ಧಿಗಾಗಿ ಈ ಬಡ ಮಕ್ಕಳು ಉನ್ನತ ಶಿಕ್ಷಣ ಪಡೆದ್ರೆ ಒಂದು ದೇಶದ ಆಸ್ತಿ ಆಗ್ತಾರೆ ಅಂತೇಳಿ ನಾವು ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತೀನಿ.
ಹೆಸರು ಹೆಸರು ಹೆಸರು
ನನ್ನ ಹೆಸರು ಜಗದೇವ್ ಸೂರ್ಯವಂಶಿ. ನಾನು ಕರ್ನಾಟಕ ರಕ್ಷಣಾಧಿಕಾರಿ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ ಇದ್ದು, ಆಮೇಲೆ ಈ ಹೋರಾಟ ಸಮಿತಿಯ ನಾನೊಬ್ಬ ಸದಸ್ಯ.
ಬೇಡ.
ಬಿಡೋದಿಲ್ಲ, ಬಿಡೋದಿಲ್ಲ.
ಬೇಕೇ ಬೇಕು, ವೈದ್ಯಕೀಯ ಕಾಲೇಜು ಬೇಕು.
ಹಾಂ, ಜಿಂದಾಬಾದ್.
पहले ये बात बोलना चाहती हूँ कि मैं हमको गवर्नमेंट कॉलेज चाहिए, मेडिकल कॉलेज चाहिए। क्यों बोले तो गरीब लोगों को, मैं भी एक गरीबी हूँ, मैं क्या अमीर नहीं हूँ, इसलिए बात कर रही हूँ। मैं गरीब लोगों, मेरे भी बहुत सारे फ्रेंड्स हैं, उनको भी मेडिकल कॉलेज के लिए चाहिए, उनको भी बहुत उम्मीद है।
ಹ್ಮ್.
ಈ ಕಡೆ ಆಯ್ತಾ, ಮುಗಿತಾ? ಆ ಕಡೆ ನಿಂದಿರ್ ದಂಡಿ ಅಲ್ಲೇ. ಸುನಿಲ್ ಗೌಡನ, ರಿಪಬ್ಲಿಕ್ ಕನ್ನಡ, ವಿಜಯಪುರ.
ಸಹಿ ಮಾಡ್ತಾರ.